Challengingstar Darshan bail ಸಿಕ್ಕ ಬಳಿಕ ತುಂಬಾನೇ ಪ್ರೈವೇಟ್ ಆಗಿದ್ದಾರೆ. ಎಲ್ಲಿಯೂ ಹೆಚ್ಚಾಗಿ ಕಾಣಿಸಿಕೊಳ್ಳದ ದಾಸ ಫ್ಯಾಮಿಲಿ ಜೊತೆ ಟೈಮ್ ಪಾಸ್ ಮಾಡ್ತಿದ್ದಾರೆ. ಬೆನ್ನು ನೋವಿನಿಂದ ಸುಧಾರಿಸಿಕೊಳ್ತಿರೋ dboss ಏಪ್ರಿಲ್ ಅಂತ್ಯಕ್ಕೆ ಶೂಟಿಂಗ್ನಲ್ಲಿ ಭಾಗಿಯಾಗುವ ನಿರೀಕ್ಷೆ ಇದೆ. ಈ ನಡುವೆ ಚಕ್ರವರ್ತಿ ಸಾಮ್ರಾಜ್ಯದಿಂದ ಹೊಸ ಅಪ್ಡೇಟ್ ಸಿಕ್ಕಿದೆ. darshan ಸದ್ಯ ಸಾಕಷ್ಟು friends ನಿಂದ ದೂರವೇ ಉಳಿದಿದ್ದು, ಕೇವಲ ಬೆರಳೆಣಿಕೆ ಮಂದಿಯ ಜೊತೆ ಮಾತ್ರ ಕಾಂಟ್ಯಾಕ್ಟ್ ಇಟ್ಟುಕೊಂಡಿದ್ದಾರೆ. ನಟ darshan ಡೆವಿಲ್ ಶೂಟಿಂಗ್ ಶುರು ಮಾಡುವ ತವಕದಲ್ಲಿದ್ದಾರೆ. ಸಿನಿಮಾ ಟೀಮ್ ಸಿನಿಮಾವನ್ನ ಶೀಘ್ರದಲ್ಲೇ ತೆರೆಗೆ ತರುವ ಪ್ಲಾನ್ ಮಾಡ್ತಿದೆ. ಇದರ ನಡುವೆ ಮತ್ತೊಂದು ದೊಡ್ಡ ಸುದ್ದಿ ಹೊರಬಿದ್ದಿದೆ. darshan ಸುತ್ತ ಇದ್ದ ಹಳೆಯ ಗ್ಯಾಂಗ್ಗೆ ಗೇಟ್ ಪಾಸ್ ನೀಡಿದ್ದು ಹೊಸ rules ತರಲಾಗಿದೆ. ಜಾಮೀನು ಪಡೆದು ನಟ darshan ಹೊರಗೆ ಬಂದ ಮೇಲೆ ಯಾರನ್ನೂ ಭೇಟಿಯಾಗಿಲ್ಲ. darshan ಸುತ್ತ vijayalakshmi ಅವರು ಬಿಗಿ ಬಂದೋಬಸ್ತ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಸಿನಿಮಾ ಶೂಟಿಂಗ್ ವಿಚಾರ ಸಂಬಂಧ ಮಾತುಕತೆ ನಡೀತಿದೆ. ಸ್ನೇಹಿತರು, ಆಪ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭೇಟಿ ಮಾಡ್ತಿಲ್ಲ. darshan ಭೇಟಿ ಮಾಡೋದಕ್ಕೂ ಕೂಡ vijayalakshmi ಪರ್ಮಿಷನ್ ತೆಗೆದುಕೊಳ್ಳಬೇಕಿದೆ. vijayalakshmi ಅನುಮತಿ ಪಡೆದೇ darshan ಅವರನ್ನ ಭೇಟಿಯಾಗಬೇಕು ಎನ್ನಲಾಗ್ತಿದೆ. darshan ಸಾಮ್ರಾಜ್ಯವೆಲ್ಲ ಇದೀಗ vijayalakshmi ಕಂಟ್ರೋಲ್ನಲ್ಲಿದೆ. darshan ಸಿನಿಮಾ ವಿಚಾರಗಳನ್ನೆಲ್ಲ ಸಹೋದರ ದಿನಕರ್ ತೂಗುದೀಪ್ ಅವರೇ ನೋಡಿಕೊಳ್ತಿದ್ದಾರೆ. darshan ಹಳೆ ಪಟಾಲಂಗೆ ಗೇಟ್ ಪಾಸ್ ಕೊಟ್ಟ ಬಳಿಕವೇ ಆರ್ ಆರ್ ನಗರದ ಮನೆಗೆ darshan ಅವರನ್ನ vijayalakshmi ಕಳುಹಿಸಿದ್ದಾರೆ.